ಹೋಗಿ ಬೆಳೆ.
ಎರಡು ಪೊಗರು ಸಿನಿಮಾದಲ್ಲಿ ನನಗೆ ದೊಡ್ಡ ಅವಕಾಶ ಕೊಟ್ಟಿದ್ದು ಧ್ರುವ ಸರ್, ಯಾವತ್ತೂ ಮರೆಯೋಕ್ಕಾಗಲ್ಲ.
ಎಸ್,
ಆ, ಅಲ್ಲಿಂದನೇ ಆ ಸಿನಿಮಾ ಮಾಡಿದ್ದಕ್ಕೆ ನನಗೆ ಈ ಸಿನಿಮಾ ಸಿಗೋದಕ್ಕೆ ದೊಡ್ಡ ಅವಕಾಶ ಆಯಿತು ನನಗೆ. ಅದು ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು. ಯಾಕಂದರೆ ಇದು ಪ್ಯಾನ್ ವರ್ಲ್ಡ್ ಸಿನಿಮಾ, ದೊಡ್ಡ ಸಿನಿಮಾ. ಈ ಥರ ಸಿನಿಮಾ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ, ಅದನ್ನು ನಾವು ಉಳಿಸ್ಕೊಂಡಿದ್ದೀವಿ. ಆ, ಯಾಕಂದರೆ ಎ ಪಿ ಸರ್ ನನಗೆ ಇದನ್ನು ಶೋರೀಲ್ ತೋರಿಸಿದ್ರು ನನಗೆ ಫಸ್ಟು, ಈ ಸಿನಿಮಾ ಹೀಗಿರುತ್ತೆ ಅಂತ. ಆ ಶೋರೀಲ್ ನೋಡಿದಾಗಲೇ ನಮಗೊಂದು ಜೊತೆಗೆ ಒಂದು ಬರುತ್ತಲ್ವ, ಓ ಇದು ನಾವು ಸಾಧಾರಣವಾಗಿ ಮಾಡಬಾರ್ದು ಈ ಸಾಂಗ್ನ ಅಂತ. ಬಟ್ ಇದೆಲ್ಲನೂ ಈ ಸಾಂಗ್ ಇಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಧ್ರುವ ಸರ ಕಾರಣ.
ವಾಹ್,
ಏನಕ್ಕೆ ಅಂದರೆ ಏನಕ್ಕೆ ಹೇಳ್ತೀನಿ ಅಂದರೆ, ಇಷ್ಟು ದಿವಸ ಆಗಬೇಕು, ಇಷ್ಟು ದಿವಸ ಮಾಡಬೇಕು ಸಾಂಗ್ಸು, ಅದಕ್ಕೆ ಸಪೋರ್ಟ್ ಮಾಡಬೇಕು, ಪ್ರೊಡ್ಯೂಸರ್ ಸಪೋರ್ಟ್ ಮಾಡಬೇಕು. ಸುಮ್ಮನೆ ಮಾಡೋಕ್ಕಾಗಲ್ಲ. ಅಷ್ಟು ದಿವಸ ಸಾಂಗ್ ಮಾಡಬೇಕು ಅಂದರೆ ಯಾವುದು kannada ಇಂಡಸ್ಟ್ರಿಯಲ್ಲಿ ಇದುವರೆಗೆ ಯಾರು ಮಾಡಿದಾರೋ ಗೊತ್ತಿಲ್ಲ. ಬಟ್ ಇದೇ ಈ ಸಾಂಗೇ ನಾನು ತಿಳಿದ ಮಟ್ಟಿಗೆ ದೊಡ್ಡ ಸಾಂಗು, ದೊಡ್ಡ ಮಟ್ಟದಲ್ಲಿ ಬಂದಿರುವಂಥ ಸಾಂಗು. ನನ್ನ ನನ್ನ ಕೊರಿಯೋಗ್ರಾಫಿನ ಇಡೀ ಪ್ಯಾನ್ ವರ್ಲ್ಡ್ ಥರ ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಧ್ರುವ ಸರ್. ಅದಕ್ಕೆ ತುಂಬ ಖುಷಿ ಪಡ್ತೀನಿ ಆ ವಿಷಯಕ್ಕೆ. Thanks, ಯಾವತ್ತೂ ಮರೆಯೋಕ್ಕಾಗಲ್ಲ ಅದನ್ನು. ಈ ಥರ ಅವಕಾಶಗಳು ಸಿಗಲ್ಲ, ಎನಿ ಟೈಮ್ ಸಿಗಲ್ಲ. ನಾವು ತುಂಬ ಅವಕಾಶ ಹುಡುಕ್ತಾ ಇರ್ತೀವಿ. ಆ ಥರ ಸಿಕ್ಕಿದಾಗ ಈ ಅವಕಾಶನ ಉಪಯೋಗ ಮಾಡ್ಕೊಂಡಿದ್ದೀನಿ. ಆ ನಂಬಿಕೆ ನನಗೆ ಕೊಟ್ಟಿದ್ದಾರೆ ಅವರು.
ನಿಜ, Super master.
ತಿರ್ಗಾ ಹುಟ್ಟು ಬಂದಂಗೆ ಅನಿಸುತ್ತೆ. ಮೂರು ವರ್ಷದ ಜರ್ನಿ ಭಾಳನೇ ನಲಿವಿ, ನೋವು, ಸಂತೋಷ ಎಲ್ಲ ಮಿಕ್ಸ್ ಎಮೋಷನ್ ಇರೋಂಥ ಒಂದು ಮೂಮೆಂಟ್ ನಮಗೆ ಎಲ್ರಿಗೂ. ಇಡೀ ತಂಡ ಭಾಳ ಶ್ರಮಿಸಿದ್ದೀವಿ. ಈ ಹೊತ್ತಲ್ಲಿ ನಿಮ್ಮ ಆಶೀರ್ವಾದ ಕೇಳ್ತಾ ಇದ್ದೀವಿ. ಖಂಡಿತ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ ಎಲ್ಲರೂ ಸೇರಿ. ನಿಮ್ಮನ್ನು ಡಿಸಪಾಯಿಂಟ್ ಮಾಡಲ್ಲ. ನಿಮಗೊಂದು ಒಳ್ಳೆಯ ಚಿತ್ರ ಕೊಡೋಕ್ಕೆ ನಾವೆಲ್ಲ ಸಜ್ಜಾಗಿದ್ದೀವಿ. ಇದ್ರ ಜೊತೆಗೆ ಆ, ನನ್ನ ಜರ್ನಿಯಲ್ಲಿ ಯಾಕಂದರೆ ನಾವು ಶುರು ಮಾಡಿದಾಗ ಇಷ್ಟು ದೊಡ್ಡ ಮಟ್ಟದ ಕ್ಯಾನ್ವಾಸ್ ಇರಲಿಲ್ಲ. ಸೊ ಈ ಜರ್ನಿಯಲ್ಲಿ ನನಗೆ ಭಾಳಷ್ಟು ಜನ ನನ್ನ ನೆರವಿಗೆ ಸಾಥು, ಅಂದರೆ ಹಣಕಾಸಿನ ಸಹಾಯ ಮಾಡಿರೋದಕ್ಕೆ ಈ ಥರದ್ದೊಂದು ಸಿನಿಮಾ ಮಾಡೋಕ್ಕಾಯ್ತು. ಸೊ ಅದರಲ್ಲಿ ಪ್ರಮುಖರು ಬಸವರಾಜ್ ಸರ್. ಸರ್, ತುಂಬ thanks. ನೀವು ನನ್ನ ಜೊತೆ ಯಾವಾಗಲೂ ಒಂದು ಬೆಂಬಲವಾಗಿ ಏನು ಮಾಡಿದ್ರು ನನ್ನನ್ನು ಬಿಟ್ಕೊಟ್ಟಿಲ್ಲ, ಮಾಡಿದ್ದೀರಾ. ಹಾಗೆ ಕೆ ವಿ ಎನ್ ಸಾರು ಮತ್ತು ಸುಪ್ರೀತ್ ಅವರು, ಅವರು ಕೂಡ ನನಗೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ರಮೇಶ್ ಸರ್ ಎಲ್ಲ ಆದಮೇಲೆ ಕೊನೆ ಹಂತದಲ್ಲಿ ಹಾಗೆ ಭಾಳಷ್ಟು ಜನ ಇದ್ದಾರೆ. ಸುರೇಶ್ ಮತ್ತು ರಮೇಶ್ ಅಂತ ನನ್ನ ಇಬ್ಬರು ಸ್ನೇಹಿತರು, ರ ವಿಶ್ವನಾಥ್ ಅಂತ. ಹಂಗೆ ಲಿಸ್ಟ್ ಕೊಟ್ಟರೆ ಅದು ಒಂದು ರೋಲಿಂಗ್ ಟೈಟಲ್ ಥರ ಆಗ್ಬಿಡ್ತದೆ. ಒಬ್ಬ ನಿರ್ಮಾಪಕಂಗೆ ಆ, ಅಷ್ಟು ಜನ ಸಹಕಾರ ಇದ್ದಿದ್ದಕ್ಕೆ ಇದನ್ನು ನಿಮ್ಮ ಮುಂದೆ ತರಕ್ಕೆ ಸಾಧ್ಯ ಆಯಿತು. ಹಾಗೆ ನಮ್ಮ ಇಡೀ ಚಿತ್ರತಂಡ ಟೆಕ್ನಿಷಿಯನ್ಸು ಮತ್ತು ಎಲ್ಲದಕ್ಕಿಂತ ಹೆಚ್ಚಿಗೆ ಅರ್ಜುನ್ ಸಾರು ಮತ್ತು ಧ್ರುವ ಸಾರು ಇಬ್ಬರು ನನಗೆ ಒಂದು ಒಂದು ಗೈಡಿಂಗ್ ಫೋರ್ಸ್ ಆದರೆ ಒಂದು pillar, strength strength of pillar ಬೇಕಲ್ಲ. ಯಾಕಂದರೆ ಕುಗ್ಗೋಗ್ತಾ ಇರ್ಬೇಕಾರೆಲ್ಲ ಫೋನ್ ಮಾಡಿಬಿಟ್ಟು ಸಾರ್ ಏನು ಅನ್ನೋರು, ಅಂದರೆ ಒಂದು ಗ್ಲೂಕೋಸ್ ಕೊಡೋರು. ಸೊ ಹೆಂಗೋ ಇಲ್ಲಿವರೆಗೂ ತಗೊಂಬಂದು ನಿಲ್ಸವ್ರೆ. ಹನ್ನೊಂದನೇ ತಾರೀಕು ನಮಗೆಲ್ಲರಿಗೂ ಡಿ ಡೇ ಒಂದು ಡೆಫಿನೆಟ್ಲಿ ಎಲ್ಲರೂ ಆಶೀರ್ವಾದ ಮಾಡ್ತಾರೆ ನಾನು ನಂಬಿದ್ದೀನಿ. Thank you.
And Martin ಇದೇ ತರ martin ಒಂದು ಹ್ಯೂಜ್ ಸಕ್ಸಸ್ ಆಗಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಆಮೇಲೆ ಎಲ್ಲರೂ ಬರ್ಡೇ ಅಂತ ಬಂದಾಗ ಎಲ್ಲರೂ ಬರ್ಡೇ ಬಾಯ್ಗೆ ಗಿಫ್ಟ್ ಕೊಡ್ತಾರೆ. ಬಟ್ ಬರ್ಡೇ ದಿನ ಧ್ರುವ ಅವರು ನಮಗೆ ಈ ಸಾಂಗ್ ಮಾಡೋ ಒಂದು ಅವಕಾಶ ಆ್ಯಂಡ್ ಇವತ್ತು ರಿಲೀಸ್ ಆಗಂತ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದು ತುಂಬ ಖುಷಿ ಆಗ್ತಾ ಇದೆ. ಸೊ ಟೀಮ್ ಚಿರಾಯು ಆ್ಯಂಡ್ ಎಲ್ಲರ ವತಿಯಿಂದ ನಾನು ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಧ್ರುವ ಅವ್ರಿಗೆ ಮತ್ತು ಉದಯ್ ಕೆ ಸರ್ಗೆ ಆ್ಯಂಡ್ ಇಡೀ ಟೀಮ್ ಮಾರ್ಟಿನ್ಗೆ.
ಸರ್, ಇದು ನಿಮ್ಮ ಕಾಸ್ಟ್ಯೂಮ್ಸ್ ಎಲ್ಲ ನೀವು ನೀವೇ ರೆಡಿ ಮಾಡ್ಕೋತೀರಾ ಸರ್? ನೀವು ಮುಂದೆ ಬನ್ನಿ ಸರ್. ಸಖತ್ ಔಟ್ಫಿಟ್, ಏ ಲವ್ಲಿ. ಹಾಂ ಸರ್, ನೀವು ಮುಂದೆ ಬನ್ನಿ ಸರ್. ಅರ್ಧ ಜುಟ್ಟು ಬೆಳೆಸಿದ್ರೆ ಬನ್ನಿ sir. This is my favourite, it's amazing. What do you want name it sir? Like ಏನು ಹೆಸರು ಇದಕ್ಕೆ, ಈ ಲುಕ್ಗೆ, ಈ ಹೇರ್ ಸ್ಟೈಲ್ಗೆ?
It's uh, Oso style. Oso style.
ಕನ್ನಡನೇನಾ sir ಅವ್ರು ಹೇಳ್ತಾ ಇರೋದು? ಇಂಗ್ಲಿಷ್, ಇಂಗ್ಲೀಷು, ಇಂಗ್ಲಿಷ್ ಡೈಲಾಗ್ ಹೇಳಲ್ಲ ನಾನು. ಬಟ್ ಸರ್ ಸೂಪರ್ ಆಗಿದೆ. ಮನೆಗೆ ಹೋಗಿ ವಾಶ್ ಮಾಡ್ಬಿಟ್ಟು ನನಗೆ ಡನ್ಸೋ ಮಾಡಿ, ನಾನು ತಗೊಂತೀನಿ. ಯಾವುದೋ ಒಂದು ಎಪಿಸೋಡ್ ಅಲ್ಲಿ ನಂಗೆ ಸಖತ್ ಇಷ್ಟ ಆಯ್ತು. ಇನ್ಯಾರಿದ್ದೀರಾ ಈ ತರ ವಿಭಿನ್ನವಾಗಿ ಕಾಸ್ಟ್ಯೂಮ್ ಹಾಕೊಂಡಿರೋರು? ಆ, ಬನ್ನಿ ಸರ್. ವಾವ್ ಸರ್, ಇದೂ ತುಂಬಾ ಚೆನ್ನಾಗಿದೆ. ಇವರೇ ಸರ್ ಅವಾಗಿಂದ ಇವರು ಮತ್ತೆ ಅವರು ಬುಲೆಟ್ ಇಲ್ದಿರೋ ಗನ್ನನ್ನ ಈ ಕೊನೆಯಿಂದ ಆ ಕೊನೆಗೆ ಫೈರ್ ಮಾಡ್ತಿದ್ರು. ಇನ್ನೊಬ್ರು ದೊಡ್ಡ ಬುಲೆಟ್ ಇದು ಗನ್ ಹಿಡ್ಕೊಂಡು ಓಡಾಡ್ತಾ ಇದ್ರು. ಇವರೊಂದು ಮಿನಿ ಆಲೋಕೆ ತರ ಕಾಣಿಸ್ತಾವ್ರೆ, ಚಿಕ್ಕದ ಸೈಜ್ ಆಲೋಕೆ ತರ ಕಾಣಿಸ್ತಾ ಇದಾರೆ. ಒಟ್ನಲ್ಲೇ ನೀವು ನಿಜವಾಗ್ಲೂ ನಮ್ಗೆಲ್ಲ ಬಹಳ ಹೆಮ್ಮೆನಪ್ಪ ಇವತ್ತು team Chirayu. We are very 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 proud of you. Thank you so very much ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡಿದ್ದಕ್ಕೆ. ದಾವಣಗೆರೆ ಬರ್ಲಿ ಚಪ್ಪಾಳೆ. ಇನ್ನೀರ್ ಬೇಕಾ? ಟೀಮ್ ಚಿರಾಯು.
Davanagere ಇಷ್ಟೇನ ಎನರ್ಜಿ ಇರೋದು? ನಾವು ಬೆಂಗಳೂರಲ್ಲೆಲ್ಲ ಹೆಂಗ್ ಕಿರ್ಸ್ತಾರೆ ಗೊತ್ತಾ? ದಾವಣಗೆರೆನ ಬೆಂಗಳೂರಾ? ದಾವಣಗೆರೆನ ಬೆಂಗಳೂರಾ? ಇಲ್ಲ, ಸಾಲಲ್ಲ ಸಾಲಲ್ಲ, ಇಷ್ಟೆಲ್ಲ ಸಾಲಲ್ಲ, ದೇವರಾಣೆ ಇಲ್ಲ, ಎನರ್ಜಿ ಇಲ್ಲ, ಎನರ್ಜಿ ಇಲ್ಲ. ಕಿರ್ಸ್ತೀರಾ? ದಾವಣಗೆರೆ, ದಾವಣಗೆರೆ ರೆಡಿನಾ? ದಾವಣಗೆರೆ ರೆಡಿನಾ? ಇನ್ ಮುಂದೆ ರ್ಯಾಪ್ ಕೇಳಕ್ ರೆಡಿನಾ? ರ್ಯಾಪ್ ಸಾಂಗ್ ಇಂದ ರ್ಯಾಪ್ ಮಾಡಕ್ ನಾವು ರೆಡಿ ಇದೀವಿ, ನೀವ್ ರ್ಯಾಪ್ ಕೇಳಕ್ ರೆಡಿನಾ? ಮಜಾ ಬಂತಾ? Thank you so much. ಇದು ನಮ್ ಕ್ರೂ, ಐವತ್ ಜನ ರ್ಯಾಪರ್ಸ್ ಇದೀವಿ, ವರ್ಲ್ಡ್ ರೆಕಾರ್ಡ್ ಮಾಡಿದೀವಿ. ಇಷ್ಟು ಜನ ಸೇರ್ಕೊಂಡು ಒಂದ್ ರ್ಯಾಪ್ ಒನ್ ಟೇಕ್ ಅಲ್ಲಿ ಮಾಡಿರೋದು. ಆ, ಇದೇ ತರ ಎಲ್ರಿಗೂ ಹೊಸ ಟ್ಯಾಲೆಂಟ್ಸ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much. This is team Chirayu ಕಡೆಯಿಂದ ದಾವಣಗೆರೆಗೆ ಮಚ್ ಲವ್. ನಮ್ಮ ಪೇಜ್ ಇದೆ ಇನ್ಸ್ಟಾಗ್ರಾಮ್ ಅಲ್ಲಿ ಟೀಮ್ ಚಿರಾಯು ಅಂತ. ಸಬ್ಸ್ಕ್ರೈಬ್, ಶೇರ್, ಫಾಲೋ ಎಲ್ಲ ಮಾಡ್ಬಿಡಿ. Thank you ಎಲ್ರಿಗೂ.
ಇಲ್ಲೊಂದು ಪ್ರಮೋಷನ್ ಮಾಡಿದ್ರಲ್ಲ ಸರ್. ಸರ್, ಇದು ಫಸ್ಟ್ ಟೈಮ್ ಅಲ್ವಾ ಈ ರೆಕಾರ್ಡು? ನಮ್ಮೋರಿನ್ನೂ ಓಡ್ರು ಓಡ್ರು ಓಡ್ರು, ಇದು ಸರ್ಜಾ ಅಡ್ಡ. ನಾವಿನ್ನೂ ಆ ಗುಂಗಲ್ಲೇ ಇದೀವಿ. ಆ ಗುಂಗಿಂದ ಇವತ್ತಿಂದ ಆಚೆ ಬರ್ತಾ ಇದೀವಿ. ಯಾಕಂದ್ರೆ it's still running in our mind. ಇವತ್ತಿಂದ ನಮ್ಗೇನಿದ್ರು ಟೀಮ್ ಚಿರಾಯು ರ್ಯಾಪೇ ಕೇಳ್ತಾ ಇರತ್ತೆ. ಇನ್ಮೇಲಿಂದ ಓಡ್ರೋ ಓಡ್ರೋ. ಅಷ್ಟು ಹೊತ್ತಿಂದ ಸಂಜೆಯಿಂದ ಈ ಶೆಕೆಯಲ್ಲಿ ಬೆಂದು ಬೇಯ್ತಾ ಇರೋದು, ಕಾಯ್ತಾ ಇರೋದು ನಮ್ಮೆಲ್ಲರ ಪ್ರೀತಿಯ dhruva sarja ಅವ್ರನ್ನ ನೋಡೋದಕ್ಕೆ ಈ ಒಂದು ಝಲಕ್ಕೋಸ್ಕರ ಅಷ್ಟು ವಿ ಐ ಪಿಸ್ ಕಾಣಿಸ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ. ರೆಡಿನಾ Dhruva sir? First of all ಆ ಎಲ್ಲ ವಿ ಐ ಪಿಸ್ಗೆ ನಿಮ್ಮ ಕಡೆಯಿಂದ ಹಾಯ್. ಫಸ್ಟ್ ನೀವುಂಟು, ಆ ವಿ ಐ ಪಿಸ್ ಉಂಟು.
ಇಲ್ಲಿ ಬಂದಿರೋ ಎಲ್ಲ ಹಿರಿಯರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಹಾಗೂ ಎಲ್ಲ ತಾಯಂದಿರಿಗೆ ಆ್ಯಂಡ್ ದಾವಣಗೆರೆ ಎಲ್ಲರಿಗೂ ನಮಸ್ಕಾರ. ನಿಮ್ಗಳ ಆಶೀರ್ವಾದ ನನ್ನ ಮೇಲೆ ಇರಲಿ. ಇವತ್ತು ನನ್ನ ಜನ್ಮದಿನ, ಎಲ್ಲ ತಾಯಂದಿರು ನನಗೆ ಆಶೀರ್ವಾದ ಮಾಡಿ. ಒಂದು ವಿಚಾರ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಒಂದು ವಿಚಾರ ಏನು ಅಂದ್ರೆ, ಸಿ ನನಗೆ ಈಗ ಮೂರು ಜನ ಮಕ್ಕಳಿದ್ದಾರೆ. ಒಂದು ರಾಯನು, ಎರಡನೇದು ನನ್ನ ಮಗಳು ರುದ್ರಾಕ್ಷಿ, ಇನ್ನೊಂದು ಹಯಗ್ರೀವ. ಈ ಮೂರು ಜನದ ಜೊತೆ ನಾನು ಬರ್ಡೇ ಸ್ಪೆಂಡ್ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಯಾಕೆಂದರೆ ನಮ್ಮ ಡೈರೆಕ್ಟರ್ ಆಗಲೇ ಹೇಳ್ದಂಗೆನೆ ನಮಗೆ ಒಂದು ಏಳು ಸೆಂಟ್ರಲ್ಲಿ ಅದ್ದೂರಿ ಒನ್ ಸೆವೆಂಟಿ ಫೈವ್ ಡೇಸ್ ಆಯಿತು, ಅದರಲ್ಲೂ ಒಂದು ದಾವಣಗೆರೆ ಒಂದು. ಸೊ ಉತ್ತರ ಕರ್ನಾಟಕ ಅಂದರೆ ನನಗೆ ತುಂಬಾ ಸ್ಪೆಷಲು. ಸೊ ನಾನು ಮನೇಲಿ ಮಕ್ಕಳು, ಹೆಂಡತಿ ಮಕ್ಕಳನ್ನೆಲ್ಲ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ, ಅವ್ರ ಜೊತೆ ಬರ್ಡೇ ಸ್ಪೆಂಡ್ ಮಾಡಿದೆ. ನಾನು ಉತ್ತರ ಕರ್ನಾಟಕಕ್ಕೆ ಬಂದಿದ್ದೀನಿ ಅಂದರೆ it means everything to me. Thank you, thank you so much. ಉತ್ತರ ಕರ್ನಾಟಕಕ್ಕೆ I love you so much.
ನಾನು ಈ ಸಂದರ್ಭದಲ್ಲಿ ಇಬ್ಬರನ್ನ ನೆನ್ಸ್ಕೊಂತೀನಿ. ಒಂದು ಯುವ ಸಾಮ್ರಾಟ್ ಚಿರಂಜೀವಿ ಸರ್ಜಾ ಆ್ಯಂಡ್ ಅವರ ಫ್ಯಾನ್ಸು, ಆ್ಯಂಡ್ ಎರಡನೇದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪವರ್ ಸ್ಟಾರ್ ಪುನೀತ್ ಸರ್ ಅವರ fans. Thank you so much. ನೀವೆಲ್ಲರೂ ಇಲ್ಲಿಗೆ ಬಂದು ಬೆಂತಟ್ಟಿ ಪ್ರೋತ್ಸಾಹ ಮಾಡ್ತಾ ಇದ್ದೀರಾ, ತುಂಬಾ ಖುಷಿ.
ದಾವಣಗೆರೆ ಅಂತ ಅಂದ ತಕ್ಷಣ ಫಸ್ಟ್ ನೆನಪಿಗೆ ಬರೋದು ಬೆಣ್ಣೆ ದೋಸೆ, ಮತ್ತೆ ಬೆಣ್ಣೆ ಮನ್ಸಿರುವಂತ ಜನ. ಅದಾದ್ಮೇಲೆ ನಾವು ಈ ಒಂದು ಇಂಡೋರ್ ಸ್ಟೇಡಿಯಂ ಅಲ್ಲಿ ಮಾಡ್ತಿದೀವಲ್ಲ, ಸಾಮ್ನೂರ್ ಶಿವಶಂಕರಪ್ಪನವ್ರದ್ದು ಒಂದು ಸ್ಟೇಡಿಯಂ. ದಾವಣಗೆರೆ ಅಂದ್ರೆ ಅವರು, ಅವರು ಅಂದ್ರೆ ದಾವಣಗೆರೆ ಅಂತ. ಮತ್ತೆ ನಮ್ಮ ಇಡೀ ಕರ್ನಾಟಕದ ಜನ ಎಲ್ರಿಗೂ ವಂದಿಸ್ತಾ ಈ ವೇದಿಕೆ ಮೇಲೆ ಬಂದಿದ್ದೀನಿ. ಹೇಳಿ ಮೇಡಮ್.
ಸರ್, ನೀವು ಕಂಡಂತಹ ಕನಸು, ಅಭಿಮಾನಿಗಳು ವಿ ಐ ಪಿಸ್ ಕಾಯ್ತಾ ಇರುವಂತಹ ಕನಸು ಹನ್ನೊಂದನೇ ತಾರೀಕು ನನಸಾಗ್ತಾ ಇದೆ. ಫಸ್ಟ್ ಆಫ್ ಆಲ್ ನಿಮ್ಮಿಬ್ಬರ ಕಾಂಬಿನೇಷನ್ನೇ ಸೂಪರ್ ಹಿಟ್, ಅದೇ ಒಂದಷ್ಟು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತೆ. ಮತ್ತೆ ಎಷ್ಟೋ ಸಮಯದ ನಂತರ ನಿಮ್ಮ ಕಾಂಬಿನೇಷನ್ ಅಲ್ಲಿ ಸಿನಿಮಾ ಬರ್ತಾ ಇದೆ, ಆ ಎಕ್ಸೈಟ್ಮೆಂಟು ಅಂಡ್ ಹನ್ನೊಂದನೇ ತಾರೀಕಿಗೋಸ್ಕರ ನೀವೆಷ್ಟು ಕಾಯ್ತಾ ಇದ್ದೀರಾ?
ತುಂಬಾನೇ ಕಾಯ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಧ್ರುವಂದು ನಂದು ಹನ್ನೆರಡು ವರ್ಷ ಆದ್ಮೇಲೆ ಬರ್ತಾ ಇರುವಂತ ಕಾಂಬಿನೇಷನ್ ಅದ್ದೂರಿ ಆದ್ಮೇಲೆ ತುಂಬಾನೇ ಎಕ್ಸೈಟ್ಮೆಂಟ್ ಇದೆ.
ಸೂರ್ಯ
ಯಾಕೆ ಅಂತಂದ್ರೆ ದಾವಣಗೆರೆ ಅಂದ ತಕ್ಷಣನೇ ಇನ್ನೊಂದು ನೆನಪೇನ್ ಬರುತ್ತೆ ಅಂತಂದ್ರೆ ಅದ್ದೂರಿ ಸಿನಿಮಾ ಇಲ್ಲಿ ನೂರ ಎಪ್ಪತ್ತೈದು ದಿನ ಓಡಿತ್ತು ಅಶೋಕ ಥಿಯೇಟರ್ ಅಲ್ಲಿ. ಯಾಕೆಂತಂದ್ರೆ ಒಟ್ಟು ಒಂದು ನೂರೈವತ್ತು ಸೆಂಟ್ರಲ್ಲಿ ಫಿಫ್ಟಿ ಡೇಸ್ ಆಗಿತ್ತು, ಒಂದು ಐವತ್ತೇಳು ಸೆಂಟ್ರಲ್ಲಿ ಹಂಡ್ರೆಡ್ ಡೇಸ್ ಆಗಿತ್ತು, ಒಂದು ಏಳು ಸೆಂಟ್ರಲ್ಲಿ ಅಷ್ಟೇ ಒನ್ ಸೆವೆಂಟಿ ಫೈವ್ ಡೇಸ್ ಆಗಿದ್ದಿದ್ದು. ಅದರಲ್ಲಿ ಒಂದು ಸೆಂಟರ್ ದಾವಣಗೆರೆ. ಅವತ್ತೂ ದಾವಣಗೆರೆ ಜನ ಅದ್ದೂರಿಯಾಗಿ ಬೆಣ್ಣೆ ಮನಸ್ಸಿಂದ ನಮ್ಮನ್ನ ಸಖತ್ತಾಗಿ ಸ್ವಾಗತ ಮಾಡಿ ಪ್ರೀತಿ ಮಾಡಿ ಗೆಲ್ಸಿದ್ರಿ. ಇವಾಗ martin ಬರ್ತಾ ಇದೆ, ಅವತ್ತೇನಾಗಿತ್ತೋ ಅದಕ್ಕೆ ಡಬಲ್ ಜಯನ ವಿಜಯದಶಮಿ ದಿನ ವಿಜಯ ಕೊಡ್ತೀರಾ ಅಂತ ನಂಬಿದ್ದೀನಿ. ಅಷ್ಟೇ ಎಕ್ಸೈಟ್ಮೆಂಟ್ ಇದೆ.
ಸರ್, ಖಂಡಿತವಾಗ್ಲೂ ಹನ್ನೊಂದನೇ ತಾರೀಕು ಬಿಡುಗಡೆ ಆಗ್ತಾ ಇರುವಂತಹ martin ಚಿತ್ರ ನಮ್ಗೆ ಯಾರಿಗೂ ಮೋಸ ಮಾಡಲ್ಲ, ಅದಂತೂ ನಂಬಿಕೆ ಇದೆ. ಆದ್ರೆ ಯಾವ ಒಂದು ಅಂಶಕ್ಕೋಸ್ಕರ ಈ ಸಿನಿಮಾ ಮಿಸ್ ಮಾಡ್ಲೇಬಾರ್ದು ಗುರು ಅನ್ನೋದಾದ್ರೆ ಅದು ಏನಾಗಿರುತ್ತೆ ಸರ್?
ಒಂದೇನಂತಂದ್ರೆ ಯಾವ್ದಾದ್ರು ಒಂದು ಸಿನಿಮಾ ಗೆಲ್ಬೇಕಾದ್ರೆ ಅದು ನನ್ನ ಅದೃಷ್ಟ, ಹೀರೋ ಅದೃಷ್ಟ, ಹೀರೋಯಿನ್ ಅದೃಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಸಿನಿಮಾ ತಂಡದಲ್ಲಿ ಯಾರದೋ ಒಬ್ರದ್ದು ಒಂದು ಅದೃಷ್ಟ ಇರುತ್ತೆ ಅಂತ ಅನ್ಕೋತೀವಿ. ಅದರಲ್ಲಿ ನಮ್ಮ ವೇದಿಕೆ ಮೇಲಿರೋರ್ಗೆ ಮಾತಾಡೋದಕ್ಕಿಂತ ಮುಂಚೆ ಆ ವೇದಿಕೆ ಹಿಂದೆ ಮತ್ತೆ ನಮ್ಮ ಸಿನಿಮಾ ಹಿಂದೆ ಕೆಲಸ ಮಾಡಿರ್ತಾರಲ್ಲ, ಯಾಕೆಂದ್ರೆ ಮೇನ್ ಟೆಕ್ನಿಷಿಯನ್ ಅಂದಾಗ ಕ್ಯಾಮ್ರಾ ಮುಂದೆ ಬರ್ತಾರೆ, ಮಾತಾಡ್ತೀವಿ, ಅವ್ರಿಗೊಂದು ಕ್ಯಾಮ್ರಾ ಇದು ಸಿಗುತ್ತೆ, ಮತ್ತೆ ಅವ್ರಿಗೊಂದು ಅಪ್ರಿಷಿಯೇಷನ್ ಸಿಗುತ್ತೆ. ಬಟ್ ನಾವು ಬಂದು ಒಂದು ಕ್ಯಾಮ್ರಾ ಇಟ್ಟು ಒಂದು ಶಾರ್ಟ್ನ ಕಂಪೋಸ್ ಮಾಡೋದಕ್ಕೆ ಅಂತಂದ್ಬಿಟ್ಟು ಆ ಜಾಗನ ಪ್ರಿಪೇರ್ ಮಾಡ್ತಾರೆ. ಒಬ್ಬ ನಿರ್ದೇಶಕನಿಗೆ ಅಂತ ಬಂದ್ರೆ ನಿರ್ದೇಶಕನ ತಂಡದ ಹಿಂದೆ ಒಂದು ಒಂದು ಎಂಟತ್ತು ಜನ assistant directors, associate directors, co directors ಕೆಲಸ ಮಾಡ್ತಾರೆ. ಯಾಕೆ ನಾನೇನೋ ಒಂದು ಸೀನ್ಗೆ ಒಂದು ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀನಿ, ಅದಕ್ಕೆ ಒಂದಷ್ಟು ಪ್ರಾಪರ್ಟೀಸ್ ಬೇಕಾಗಿರುತ್ತೆ, ಒಂದಷ್ಟು ಆರ್ಟಿಸ್ಟ್ಗಳು ಬೇಕಾಗಿರ್ತಾರೆ, ಕಾಸ್ಟ್ಯೂಮ್ಸ್ ಬೇಕಾಗಿರುತ್ತೆ. ಇದನ್ನ ನನ್ನ ತ- ನಿರ್ದೇಶಕ ಅಂತ ಬಂದಾಗ ನನ್ನ ತಂಡ ರೆಡಿ ಮಾಡುತ್ತೆ. ಅದೇ ರೀತಿ ಒಂದು ಸೆಟ್ ಅಂತ ಬಂದಾಗ ಮೋಹನ್ ಬಿಕೆರೆ ಸರ್ ನನಗೊಂದು, ಅಂದ್ರೆ ಅವ್ರ ಬಗ್ಗೆನೂ ಮಾತಾಡ್ಬೇಕು. ಮೋಹನ್ ಬಿಕೆರೆ ಅಂತ ಬಂದಾಗ ಇದರಲ್ಲಿ ತುಂಬಾ ಸೆಟ್ಗಳಿಗೆ ಕೆಲಸ ತುಂಬಾ ಆಗಿದೆ. ಅಂದ್ರೆ ಎಲ್ಲದಕ್ಕೂ ಮಿನೇಚರ್ಗಳನ್ನ ರೆಡಿ ಮಾಡ್ತೀವಿ. ಮಿನೇಚರ್ನ ರೆಡಿ ಮಾಡೋದು ಒಂದು ನಾಲ್ಕೈದು ದಿನದ ಕೆಲಸ. ಬಟ್ ಆ ಮಿನೇಚರ್ ರೆಡಿ ಮಾಡಾದ್ಮೇಲೆ ಅದನ್ನ ಕರಗತ ಮಾಡಿಕೊಂಡು ಅದನ್ನ ಒಂದು ಆ ಸೆಟ್ಟನ್ನ ಹಾಕೋದಕ್ಕೆ ಒಂದು one an one one and half month ಹಿಡಿಯುತ್ತೆ. ಅವರು ಹೇಳ್ಕೊಟ್ಟದ ಆ ಹಿಂದೆ ಮೊಳೆ ಹೊಡೆಯೋರಿಂದ ಹಿಡಿದು, ರಿಪೀಸ್ ಪಟ್ಟಿನ ಕಟ್ ಮಾಡೋರಿಂದ ಹಿಡಿದು, ಪೇಂಟ್ ಮಾಡೋರಿಂದ ಹಿಡಿದು, ಆ ಜಾಗಕ್ಕೆ ಎಲ್ಲಾನು ತಗೊಂಬಂದು ಆ ಸೆಟ್ನ, ಸರ್ ನಾಳೆ ನಾವು ಶೂಟ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀವಿ, ಆ ಸೆಟ್ನ ನಾವೆಲ್ಲ ಹೋದಾಗ ಇಲ್ಲ ಸರ್ ಇನ್ನೊಂದಿನ ಟೈಮ್ ಕೊಡಿ ಸರ್ ಮಾಡ್ತೀವಿ ಅಂತಾರಲ್ಲ, ಆ ಸೆಟ್ ಹಿಂದೆಗಡೆ ಕೆಲಸ ಮಾಡಿದಾರಲ್ಲ ಅವ್ರ ಶ್ರಮ ಇರುತ್ತೆ. ಅದಾದ್ಮೇಲೆ ನಮ್ಮ ನಾಯಕ ನಾಯಕಿ ಯಾರೇ ಆದ್ರೂ ಆರ್ಟಿಸ್ಟ್ ಚೆನ್ನಾಗಿ ಕಾಣ್ಬೇಕು ಅಂತಂದ್ರೆ ಒಬ್ಬ ಮೇಕಪ್ ಮ್ಯಾನ್ ಇರ್ತಾನೆ. ಒಂದ್ಸರಿ ಒಂದ್ ಎಂಟ್ನೂರು ಕಾಸ್ಟ್ಯೂಮ್ ಮಾಡಿ ಅದ್ಯಾವ್ದೋ ಕಲರ್ ಎಲ್ಲ ಹೊರಟೋಯ್ತು ಮಳೆ ಬಂದು ಅಂತಂದ್ಬಿಟ್ಟು ಆ ಎಂಟ್ನೂರು ಕಾಸ್ಟ್ಯೂಮು ಕ್ಯಾನ್ಸಲ್ ಆಗಿ ಒಂದೇ ನೈಟಲ್ಲಿ ಅವನು ಹೊಲ್ಕೊಟ್ಟ ನಮಗೆ ಇನ್ನೊಂದು ಕಾಸ್ಟ್ಯೂಮು. ಅಂದ್ರೆ ಆ ಸಾಂಗು ತುಂಬಾ ಈಸಿಯಾಗಿ ಆಗಿದ್ದಲ್ಲ, ಬರ್ದಿದ್ ಮೂರೇ ದಿನ ಮೇಡಮ್ ನಾನು ಅದಕ್ಕೆ ಪ್ರಿಪ್ರೇಷನ್ ಮಾಡೋದು ನಾಲ್ಕು ತಿಂಗಳು, ಮತ್ತೆ ತೆಗೆದಿದ್ದು ಹದಿನೇಳು ದಿನ. ಅಂದ್ರೆ ಡ್ಯಾನ್ಸ್ ಅಂತ ಬಂದಾಗ. ಇದಾದ್ಮೇಲೆ ಇನ್ನು ತುಂಬಾ ಜನ ಇದ್ದಾರೆ. ಅಂದ್ರೆ ನಾನು ಹೇಳಿದ್ನಲ್ಲ, ಈ ಸಿನಿಮಾ ಅಂತ ಬಂದಾಗ ಯಾರೋ ಒಬ್ರು ಅಂತಲ್ಲ, ಇವ್ರು ಎಲ್ಲಾ ಸೇರಿ ಮೂರುವರೆ ವರ್ಷ ನಾವು ಕೊಟ್ಟಂತ ಕಷ್ಟ, ಮತ್ತೆ ನಮ್ಗೆ ಊಟ ಹಾಕೋರು, ನಾವೆಲ್ಲೋ ನಾವು ಶಾರ್ಟ್ ತೆಗೆದು ಹಿಂಗ್ ಬರುವಷ್ಟರಲ್ಲಿ ನಮ್ಗೆ ಊಟ ಹಾಕಕ್ಕೆ ಅಂತ ರೆಡಿ ಇಟ್ಕೊಂಡಿರ್ತಾರೆ.
ಇವರೆಲ್ಲ ಸೇರಿದ್ರೇನೆ ಒಂದ್ ಸಿನಿಮಾ ಆಗೋದು.
ನಮ್ಗೇನೋ ಸರ್ ನಿಮ್ಗೇನ್ ಬೇಕು ಅಂದ್ರೆ ಎಲ್ಲೋ ಅಂದ್ರೆ ಒಂದು ಚೂರು ಬೇಜಾರು ಮಾಡ್ಕೊಳ್ದೇನೆ ಆ ಪ್ರತಿ, ಮತ್ತೆ ಲೈಟ್ಸ್ ಮೆನ್ಸ್ ಅವ್ರನ್ನಂತೂ ನಾವು ಮರೆಯೋಂಗಿಲ್ಲ. ಎಷ್ಟೇ ಬಿಸಿಲಿದ್ರು ನಾವಾದ್ರೆ ಮ- ಎಲ್ಲೋ ನರಳೆಲ್ಲೋ ಕೂತ್ಕೋತೀವಿ, ಅವ್ರಂದ್ರೆ ಹಿಡ್ಕೋಬೇಕಂದ್ರೆ ನಿಂತೇ ಇರ್ಬೇಕು. ಇವ್ರೆಲ್ಲಾರ್ದು ಶ್ರಮ ಇವತ್ತು martin ಸಿನಿಮಾದಲ್ಲಿ ಇಲ್ಲಿಗೆ ಬಂದಿದೆ. ಅದ್ರ ಜೊತೆಗೆ ನಮ್ಮ ಹಿಂದೆ ನಿಂತು ಮ್ಯಾನೇಜರ್ ಆಗಿ ಕೆಲಸ ಮಾಡಿದಂಥ ಸುರೇಶ್, ದರ್ಶನ್, ರಮೇಶ್ ಇವರೆಲ್ಲರೂ ತುಂಬಾ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ ಈ ಸಿನಿಮಾಗೆ. ಅವರೆಲ್ಲರದು ಶ್ರಮ ಇವತ್ತಿಲ್ಲಿ ಏನ್ martin ನೋಡ್ತಾ ಇದ್ದೀವಿ, ಅದು ಅದನ್ನ ಮೀರಿ ನನ್ನ ಸಿನಿಮಾನ ಹೊರತುಪಡಿಸಿ ನನ್ನ ಫ್ಯಾಮಿಲಿ, ನನ್ನ ಮಗ ಹುಟ್ಟಿದ್ದು ಒಂದು ಎರಡನೇ ದಿನಕ್ಕೋ ಮೂರನೇ ದಿನಕ್ಕೋ ಶುರುವಾಗಿದ್ದ ಸಿನಿಮಾ. ಆ ಮೂರು ವರ್ಷದಲ್ಲಿ ನನ್ನ ಮಗನ್ನ ನಾನು ಮೊಬೈಲಲ್ಲೇ ಜಾಸ್ತಿ ನೋಡಿದ್ದೀನಿ. ಯಾ- ಅಂದ್ರೆ ಎಲ್ಲಾ ಕಡೆ ಯಾವಾಗ್ಲೂ ಜರ್ನಿ ಮಾಡ್ತಾ ಇದ್ವಿ, ಟ್ರಾವೆಲ್ ಮಾಡ್ತಾ ಇದ್ವಿ, ಹೋಗಕ್ ಆಗ್ತಾ ಇರ್ಲಿಲ್ಲ. ಅಂದ್ರೆ ಏನ್ ಹೇಳ್ತಾ ಇದೀನಿ ಅಂತಂದ್ರೆ ಅಷ್ಟು ಎಲ್ರು, ನಾನೊಬ್ಬ ಅಂತಲ್ಲ, ಎಲ್ರು ನನ್ನ ಜೊತೆಗೆ ಹೋರಾಟ ಮಾಡ್ಕೊಂಡು ಬಂದು ಇಲ್ಲಿ ನಿಂತ್ಕೊಂಡು ಹೀರೋ ಆಗ್ಬೋದು, ನನ್ನ ಟೆಕ್ನಿಷಿಯನ್ ಆಗ್ಬೋದು, ಮತ್ತೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಈ ಸಿನಿಮಾಗೆ ಬಂಡವಾಳ ಹೂಡಿರುವಂಥ ಲಯನ್ ಹಾರ್ಟೆಡ್ ಪ್ರೊಡ್ಯೂಸರ್ ಉದಯ್ ಮೆಹ್ತಾ ಅವರು. ಅವರು ಈ ಮಟ್ಟಕ್ಕೆ ಎಲ್ಲ ಕನಸುಗಳಿಗೂ ದುಡ್ಡು ಸುರಿದಿದ್ದಕ್ಕೆ ಇವತ್ತು ಈ ಮಟ್ಟದೊಂದು ಸಿನಿಮಾ ಆಗಿದೆ. ಈ ಮಟ್ಟದ ಒಂದು ಅದ್ಭುತ ಇವತ್ತೇನು ಅನ್ಕೋತಾ ಇದೀವಲ್ಲ, ಇದೆಲ್ಲಾನು ಇನ್ನೂ ಜಾಸ್ತಿ ಮಾತಾಡ್ತಾ ಹೋದಂಗೆ ಏನನ್ಸುತ್ತೆ, ಏ ಏ ತುಂಬಾ ಜಾಸ್ತಿ ಮಾತಾಡ್ತಾ ಇದೀವಿ ಅಂತ ಮಾತಾಡಕ್ಕೆ ಇದ್ ಮಾಡಲ್ಲ. ನನ್ನ ಫ್ಯಾಮಿಲಿ ನನಗೆ ಕೊಟ್ಟಿರೋ ಸಪೋರ್ಟು, ನನ್ನ ಹೆಂಡತಿ ನನ್ನನ್ನ ತುಂಬಾ ಯಾವಾಗ್ಲೂ ಓಕೆ ಬರ್ತೀರಾ ಬರಲ್ವಾ ನೀವು ಮನೆಗೆ ಅಷ್ಟೇ. ಯಾಕಂದ್ರೆ ನಾವು ಎರಡು ಗಂಟೆಗೆ ಬಂದ್ರೆ ಬಾಗ್ಲು ತೆಗಿಯಲ್ಲ, ನೀವು ಅಲ್ಲೇ ಮಲ್ಕೊಂಬಿಡಿ, ಈ ತರದ್ದೆಲ್ಲ ಮಾಡ್ಕೊಂಡು ಮಾಡಿರುವಂತ ಸಿನಿಮಾ ಒಂದು ವಿಜಯದಶಮಿ ದಿನ, ಆಯುಧ ಪೂಜೆ ದಿನ ರಿಲೀಸ್ ಆಗ್ತಾ ಇದೆ.
ಒಳ್ಳೆ ವೈಫ್.
ಅದು ಇವಾಗಲೂ ಹೇಳ್ತೀನಿ ಧ್ರುವ, ಅದ್ದೂರಿ ಸಿನಿಮಾ ಅದು ನೀವು ಮರ್ತಿದ್ರಲ್ಲ ನನ್ಗೆ ಗೊತ್ತಿಲ್ಲ. ರಾಜರಾಜೇಶ್ವರಿ ನಗರ ಆರ್ಚ್ ಹತ್ರ ಹಿಂಗ್ ಪಕ್ಕದಲ್ಲಿ ಮೆಟ್ರೋಗೆ ಏನೋ ಒಂದು ಬೋರ್ಡ್ ಹಾಕಿದ್ದಾರೆ, ನೀವು ನಂಬಲ್ಲ.
ಹಾ,
ರನ್ನಿಂಗ್ ಮಾಡೋದು ತುಂಬಾ ರನ್ನಿಂಗ್ ಆಕ್ಷನ್ ಸೀಕ್ವೆನ್ಸ್ ಅದರಲ್ಲಿ ಇಲ್ಲಿ ಮಸಲ್ ಟೇರ್ ಆಗ್ಬಿಟ್ಟಿದೆ ಅವನಿಗೆ. ಬಟ್ ಆದ್ರೆ ಅವ್ನು ಹೇಳ್ಕೊಂತಲ್ಲ, ನಾವು ಬೈತಾ ಇದ್ದೇವೆ ಅವ್ರಿಗೆ, ಏ ರೆಡಿ ಮಾ ಒನ್ ಮೋರ್ ಏನು ಏನು ಮಾಡ್ತಾ ಅಂತ ಸೈಡಲ್ಲಿ ಹೋಗಿ ಅವಸ್ಕೊಂಡು ಕುತ್ಕೊಂಡು ಅದು ಆ ಪೇನ್ ಹಂಗೆ ಅವ್ನು ನುಂಗ್ಕೊಂಡು ಬಂದು ಮತ್ತೆ ಶಾರ್ಟ್ ನನ್ನ ಹತ್ರ ಏನಿಲ್ಲ, ready sir ready sir ready sir ಅನ್ಕೊಂಡ್ ಬರ್ತಾ ಇದ್ರು. ನಾನು ಅದು ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗಲ್ಲ. ನಿನ್ನ ಶ್ರಮ ಇವತ್ತು ಇಲ್ಲಿ ಗಂಟ ಕರ್ಕೊಂಬಂದಿದ್ದೆ ಗುರು, ಒಳ್ಳೇದಾಗ್ಲಿ ಅಷ್ಟೇ ನಾನು ಹೇಳಕ್ ಇಷ್ಟಪಡ್ತೀನಿ.
ಅದು ಆ ಶ್ರಮ ಶ್ರದ್ಧೆ. ಇವತ್ತು martin ಅನ್ನೋ ಈ ಸಿನಿಮಾ ಇಡೀ ವರ್ಲ್ಡ್ ವೈಡ್ ರಿಲೀಸ್ ಆಗ್ತಾ ಇದೆ. ಇದ್ರಲ್ಲಿ ನೀವೇನಾದ್ರೂ ಸ್ಪೆಷಲ್ ಗೆಸ್ಟ್ ಕಾಣಿಸ್ಕೊಂಡಿದ್ದೀರಾ ಸರ್? ಸರ್ಪ್ರೈಸ್?
ನನಗೆ ಮೋಸ ಮಾಡಿದಾನ ಅವನು, ಎ ಪಿ ಅರ್ಜುನ್ ಅಲ್ಲಿ ಇದಾನಲ್ಲ ಅವನು, ನನಗೆ ಮೋಸ ಮಾಡಿದ.
ಅವ್ರ ಹೆಂಡತಿ ಪಕ್ಕದಲ್ಲಿದ್ದಾರೆ, ನೀವು ಅದು ಹೆಂಗೆ ಹೇಳ್ತೀರಾ?
ಅವನು ಇವತ್ತವರೆಗೂ ನನಗೆ ಒಂದು ಕ್ಯಾರೆಕ್ಟರ್ ಕೊಟ್ಟಿಲ್ಲ. ಅವನು ಹೇಳ್ಕೊಳಕ್ ಫ್ರೆಂಡು ಇವತ್ತವರೆಗೂ ಒಂದು ಕ್ಯಾರೆಕ್ಟರ್ ಕೊಟ್ಟಿಲ್ಲ.
ಕೊಟ್ ಹಾ ಅಪ್ ನೀವು ಬರೀ ಅವ್ರಿಗೆ ಫೈಟ್ ಮಾಸ್ಟರ್ ತರ ಮಾತ್ರ ಕಾಣಿಸಿದಿರಂತೆ ಸಿನಿಮಾ ತೆರೆ ಅವ್ರ ಕಣ್ಣಿಗೆ, ಒಬ್ಬ ಡೈರೆಕ್ಟರ್ ಕಣ್ಣಿಗೆ.
ಯಾರು ಹೇಳಿದ್ದು? ನಿನ್ನ ಕಣ್ಗ ಹಂಗಾರೆ ನನಗೆ ಅವ್ನು ಕಾಣ್ಬೇಕಾದ್ರೆ ತಂಗಿಗಾಗಿ ಸಿನಿಮಾಲ್ ಆಡ್ ಬರ್ದು ಬಿಟ್ಟು ಮಾಸ್ಟರ್ ಕೇಳಿ ಅಂದಲ್ಲ ಅವಾಗ
ಸರ್ ಅಲ್ಲ ಸರ್,
ಈಗ ಕಾಣಿಸ್ತೆ.
ಸರ್ ಆ ನಾಯಿಗೆ ಅವ್ರು ಬಿಸ್ಕೆಟ್ ತಿನ್ನಿಸ್ತಾರಲ್ಲ, ಫಸ್ಟು ಅದನ್ನ ರಿಹರ್ಸಲ್ ಅಲ್ಲಿ ಬೇರೆ ಯಾರಾದ್ರೂ ಮಾಡಿ ತೋರಿಸಿದ್ರ ಅಥವಾ ಡೈರೆಕ್ಟ್ ಟೇಕ್ ಅವರೇ ಮಾಡ್ಬಿಟ್ರ ಸರ್ ಅದನ್ನ?
ಬಟ್ ಅದು ಸೀನಲ್ಲಿ ಮಾಡಿದ್ರು, ನಾನು ಅಲ್ಲಿರ್ಲಿಲ್ಲ ಹೇಳ್ಬೇಕು ಅಂತಂದ್ರೆ, ಆನೆಸ್ಟ್ ಆಗಿ ಹೇಳ್ಬೇಕು, ನಾನು ಇರ್ಲಿಲ್ಲ.
ಹಾ ಹಾ
ಬಟ್ ಅದು ಸೀನ್ ಹೆಂಗ್ ತೆಗೆದ್ರು ಅವರಿಬ್ಬರನ್ನೇ ಬಂದಾಗ ಕೇಳಿ ದಯವಿಟ್ಟು ಹೇಳ್ತಾರೆ ಅವ್ರು.
ಸರ್ ಅದನ್ನ ಕೇಳಲೇಬೇಕು. ಆ್ಯಂಡ್ ಫೈನಲಿ ವೈಭವಿ ಅವ್ರಿಗೆ ಇದ್ರಲ್ಲಿ ಏನಾದರೂ ಒಂದು ಆ್ಯಕ್ಷನ್ ಸೀಕ್ವೆನ್ಸ್, ಒಂದು ಕಿಕ್ಕು, ಒಂದು ಫ್ಲೈಯು ಆ ಥರದ್ದೇನಾದರೂ?
ನನ್ನ ಕೈ ಸಿಕ್ಕಿಲ್ಲ ಅವ್ರು ಅಷ್ಟೇ.
ಛೇ, ಹಂಗೆ ಹೇಳ್ಬಾರ್ದು ಯೂಟ್ಯೂಬಲ್ಲೆಲ್ಲ. ನನ್ನ ಡೈರೆಕ್ಷನಲ್ಲಿ ಅವ್ರು ಇನ್ನೂ ಸಿಕ್ಕಿಲ್ಲ, ನನ್ನ action.
ನಿಜ, ಅದು ಅದನ್ನು ನಿಜ, ಬೇಕಾದ್ರೆ ಇದನ್ನು ಹೇಳ್ಬಿಡ್ತೀನಿ.
Sir thank you so much. ಇದೇ ರೀತಿ ನಿಮ್ಮ ಜರ್ನಿ ಏನಿದೆ ಬೆಳೀತಾ ಇರಲಿ.
Thank you
ನಿಮ್ಮ ಒಂದು ಆ್ಯಕ್ಷನ್ಗಳನ್ನ ಏನು ನಾವು ತೆರೆ ಮೇಲೆ ನೋಡ್ತಿದ್ದೀವಿ, ನಾವೆಲ್ಲರೂ ತುಂಬಾ ದೊಡ್ಡ ಫ್ಯಾನ್ಸು ಸರ್, ಅದಕ್ಕೆ thank you.
thank you. But ಈ ಒಂದು ದೊಡ್ಡ ಸ್ಟೇಜ್ ಮೇಲೆ ಒಂದು ಸಣ್ಣದೊಂದು ನೆನ್ಸ್ಕೊಳಕ್ ಇಷ್ಟಪಡ್ತೀನಿ. ನಮ್ಮ ಧ್ರುವ ಅವರ ಒಂದು ರಿಲೇಷನ್ ಹೆಂಗೆ ಅಂತ ಅಂದ್ರೆ, ಧ್ರುವ ಒಂದೇ ಒಂದು ಸೆಕೆಂಡ್ ಮೇಲೆ, ಒಂದೇ ಒಂದು ಸೆಕೆಂಡ್ ಮೇಲೆ
Dhruva sir ನೀವು ಮೇಲೆ ಬರ್ಬೇಕಂತೆ.
ಈ ಕ್ಷಣ ಹೆಂಗಿದೆ ನೋಡಿ, ಆಕ್ಷನ್ ಪ್ರಿನ್ಸು, ಆಕ್ಷನ್ ಡೈರೆಕ್ಟ್ರು, ಈ ಮಿಲನಾನೇ ಚಂದ.
ಹುಟ್ಟುಹಬ್ಬದ ಶುಭಾಶಯಗಳು ಧ್ರುವಂಗೆ. ನಾನು ಏನು ಏಂತಿ ಕರೆದೆ ಅಂದ್ರೆ ಧ್ರುವ, ನಮ್ಮ ಧ್ರುವ ರಿಲೇಷನ್ ಹೆಂಗೆ ಅಂದ್ರೆ, ಆ್ಯಕ್ಚುಲಿ ಈ ವಿಷಯ ಧ್ರುವಂಗೂ ಗೊತ್ತೋ ಇಲ್ಲ ನನಗೆ ಗೊತ್ತಿಲ್ಲ, ಧ್ರುವಂಕ್ಕಿಂತ ಜಾಸ್ತಿ ನಾನು ಕ್ಲೋಸು ನನ್ನ ಚಿರು. ಏನಂತಂದ್ರೆ ಇವತ್ತಿನ ದಿವಸ ಅವನು ಭಗವಂತ ಸ್ಥಳದಲ್ಲಿದ್ದಾನೆ, ಅವನು ನಮ್ಮನ್ನೆಲ್ಲ ನೋಡಿ ಹರಸ್ತಾ ಇದ್ದಾನೆ ಅಂತ ಅನ್ಕೊಂತೀನಿ. ಇದು ನನಗೆ ಚಿರು ಅವ್ರ ಅಜ್ಜಿ ಹತ್ರ ಹೇಳಿ ಮಾಡಿಸ್ಕೊಟ್ಟಿದ್ದು. ಇವ್ರು ಏನು ಆಂಜನೇಯ ಸ್ವಾಮಿ ಭಕ್ತರು, ಅದನ್ನ ನಾನು ಇವತ್ತಲ್ಲ ಅವತ್ತಿಂದನೂ ಅಜ್ಜಿ ನನಗೆ ಇದು ಪ್ರೀತಿಯಿಂದ ಮಾಡಿಕೊಟ್ಟಿದ್ದು. ಬಟ್ ಅಜ್ಜಿಗೆ ಮಾಡಿಕೊಡ್ಬೇಕು ಅಂತ ಹೇಳಿದ್ದು ಚಿರು. ಬಟ್ ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ಇದು ಅಲ್ಲಿಂದ ಇರೋಂಥ ಒಂದು relation. Thank you, thank you so much ಮಾರ್ಟಿನಲ್ಲಿ ಈ ಒಂದು ಎಲ್ಲ ಥರದಲ್ಲಿ ಸಪೋರ್ಟ್ ಮಾಡಿದ್ದಕ್ಕೆ. ಬಟ್ ನನ್ನಿಂದ ಏನಾದ್ರು ಸ್ಟಂಟಲ್ಲಿ ಏನಾದ್ರು ನಿಮ್ಗೇನಾದ್ರು ಹರ್ಟ್ ಆಗಿ ಏನಾದ್ರು ಮಾಡಿದ್ರೆ ಸಾರಿ.
ಎಸ್, ಧ್ರುವ ಬಾಸ್ಗೆ.
ಹ್ಮ್ ನೀವು ಮಾತಾಡ್ಬೇಕಾದ್ರೆ ನಮ್ಮ ಕಾಲೇಜ್ ಹುಡುಗರು, ಪಡ್ಡೆ ಹುಡುಗರು ವಿಡಿಯೋ ಮಾಡೋದು ಓಕೆ, ಇವು ನಿನ್ನ ಸ್ಕೂಲಿಗೆ ಚಡ್ಡಿ ಹಾಕೊಂಡು ಹೋಗಿಲ್ಲ, ನೀನೇನೋ ವಿಡಿಯೋ ಮಾಡ್ತಾ ಇದೀಯಾ? ಆ ಏ your beauty attracting kids also. ಅಷ್ಟು ಸುಂದರವಾಗಿದ್ದಾರೆ. ನಾನೇನು ಹೇಳ್ತೀನಿ, ವೈಭವಿನ ದಾವಣಗೆರೆಯಲ್ಲಿ ಡೇ ಟೈಮಲ್ಲಿ ಕಳಿಸ್ಲೇಬಾರ್ದು, ಬೆಣ್ಣೆ ತರ ಕರ್ಗೋಗ್ಬಿಡ್ತಾರಪ್ಪ ದಾವಣಗೆರೆಯಲ್ಲಿ. ಅಲ್ಲ, ಯುನೋ ಇನ್ ದಾವಣಗೆರೆ ಬೆಣ್ಣೆ is very famous. ಅಯ್ಯೋ, ಬೆಣ್ಣೆಗೆ ಏನಂತಾರೋ
ನನಗೆ ಬೆಣ್ಣೆ ಡೋಸಾ ತುಂಬ ಇಷ್ಟ ಆಗಿದೆ.
ಅದು
ಡೋಸಾ ನನ್ನ ಫೇವ್ರೆಟ್ ಫುಡ್.
ವ-
ಸೊ ಇನ್ನೀಗ ಲೈಕ್ ಟುಡೇ ಈಗ ಡಿನ್ನರ್ಗೆ I have ಬೆಣ್ಣೆ ಡೋಸಾ ಸ್ಪೆಷಲ್ ದಾವಣಗೆರೆ.
ಹ. ಅಷ್ಟೆ ಅಷ್ಟೇ. ಈಗ ಹೇಳಿದ್ರ ಆಹಾ, ಎಲ್ಲಿರೋರು ಅಷ್ಟು ನೂರಾರು ಬೆಣ್ಣೆ ದೋಸೆ ಬರುತ್ತೆ ಲೈನಾಗಿ. Many benne dosas will come, your diet will go. But ಎಲ್ಲ ಹುಡುಗರು ಎಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ ನಮ್ಮ ವೈಭವಿ ಅವ್ರಿಗೆ. But Vaibhavi, Martin film world wide release ಆಗ್ತಾ ಇದೆ, ಟೋಟಲ್ ಥರ್ಟೀನ್ ಲ್ಯಾಂಗ್ವೇಜಸ್ ಅಲ್ಲಿ ರಿಲೀಸ್ ಆಗ್ತಾ ಇದೆ. How excited are you about that?
ನಾ ತುಂಬ excited, but at the same time I am little nervous also. Honestly ನನಗೆ ಐಡಿಯಾ ಇಲ್ಲ that what kind of a movie I was getting a part of. Uh, initially, we thought we'll release the movie in four languages, then it became five and thirteen. And we are releasing Martin in thirteen languages across world on eleventh of October. So it's a ದೊಡ್ಡ responsibility also, because ನಮ್ಮ ಕನ್ನ- kannada cinema, ನಮ್ಮ Indian cinema, we are placing it on a very higher level, on an international level. And uh, what we present in our movie is the world is going to see us as Indians, Indian cinema.
Super.
So excited.
So are you allowed to tell about your role? ನಿಮ್ಮ ಪಾತ್ರ ಏನು ಅದು ಹೇಳ್ಬೋದಾ ನಮಗೆ?
ನನ್ನ ಹೆಸರು ಪ್ರೀತಿ martin ಮೂವಿಗೆ.
ಅಷ್ಟೇ, ಇನ್ನೆಲ್ಲರೂ ಪ್ರೀತಿ ಅಂತ ಟ್ಯಾಟು ಹಾಕಿಸ್ಕೊಂಡ್ಬಿಡ್ತಾರೆ ಸಿನಿಮಾ ಆದ್ಮೇಲೆ.
ಅಷ್ಟೇ.
ಪ್ರೀತಿ, ಪ್ರೇಮ. martin ಹನ್ನೊಂದನೇ ತಾರೀಕು ಬರ್ತಾ ಇದೆ.
ಆ, ಎಲ್ರಿಗೂ ನಮಸ್ಕಾರ. ಆ, ಈ ಸಿನಿಮಾ ಅಕ್ಟೋಬರ್ ಹನ್ನೊಂದಕ್ಕೆ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟು ಈ ಸಿನಿಮಾ ಮೇಲಿರಲಿ. Happy birthday Dhruva.
Thank you so much Arjun sir. ಈಗ ನಮ್ಮ ನಿರ್ಮಾಪಕರನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. martin ಚಿತ್ರದ ನಿರ್ಮಾಪಕರು ಉದಯ್ ಕೆ ಮೆಹ್ತಾ ಸರ್, ಹಾಗೇನೆ ನಿರ್ದೇಶಕರಾದಂಥ A P Arjun sir, Ravi Varma sir, Murali master, Ram Jagadish films, Durga Davanagere Ballari and Hyderabad Karnataka area distributors, Rajesh and Honnali Mohan Mantralaya films, Shivamogga Chikkamagaluru ಹಾಗೂ ಸೌತ್ ಕೆನರಾ ಡಿಸ್ಟ್ರಿಬ್ಯೂಟರ್. ಬರ್ತ್ಡೇ ಯಾರ್ದಿದೆ ಅವ್ರು ಮಾತ್ರ ಟೇಬಲ್ ಹತ್ರ ನಿಂತ್ಕೊಬೇಕು. ಯಾಕೋ ಸುಮ್ಮನಿರು. ಕೇಕಾ? ಬಳ್ಳಿ ಚಪ್ಪಾಳೆ ನಮ್ಮ birthday boy action prince Dhruva Sarja.
ಭೂಮಿಯಾಗೆ ಬೆಳ್ಳಿ ಐತಿ, ಬಂದೂಕ್ನಾಗೆ ಬುಲೆಟ್ ಐತಿ, ಮನ್ಯಾಗ ಪವರ್ ಐತಿ.
ಚಿಕ್ಕ ಹುಡುಗ ಬಂದಿದ್ದಲ್ಲ, ಚಿಕ್ಕ ಹುಡುಗ.
ಇವ್ರು ಯಾರು ಡಾನ್ಸಿಂಗ್ ಟ್ಯಾಲೆಂಟು ಸರ್, ದಯವಿಟ್ಟು ಬನ್ನಿ. ನೀನು ಮಾತ್ ಮಾತಿಗೆ ಮದ್ ಮಧ್ಯದಲ್ಲಿ ಹೋಗಿ ಡುಮ್ ಡುಮ್ ಅಂತ ಪಟ್. Ready? Action Prince Dhruva Sarja ಅವ್ರಿಗೆ ಹ್ಯಾಪಿ ಹ್ಯಾಪಿ ಹ್ಯಾಪಿ. ಯಾವಾಗ ರಿಲೀಸ್ ಆಗ್ತಿದೆ ಮಾರ್ಟಿನು? ಅಕ್ಟೋಬರ್. ಎಲ್ಲಾರು ಒಂದ್ಸಲಿ, ಎಲ್ಲಾರು ಒಂದ್ಸಲಿ ಹನ್ನೊಂದು ಹೇಳ್ಬೇಕು. October, October, Martin on October ಹನ್ನೊಂದು ಬಿಡುಗಡೆ ಆಗ್ತಾ ಇದೆ. ಎಲ್ಲ ವಿ ಐ ಪಿಸ್ಗೆ thank you so much ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ. ಎಲ್ಲಕ್ಕಿಂತ ವಿಶೇಷವಾಗಿ ಆಗಮಿಸಿರುವಂತಹ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ, ದೂರದ ಊರಿಂದ ಬಂದಿರುವಂತಹ ಎಲ್ಲ ಮೀಡಿಯಾ ಪಾರ್ಟ್ನರ್ಸ್ಗೆ thank you so much. Thank you V I Ps, thank you ಅಭಿಮಾನಿಗಳು, thank you Puneeth ಕನ್ನಡಿಗರೇ. And once again action prince Dhruva Sarja ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. Thank you Davanagere.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.